ವಿವೇಕಾನಂದ ಸ್ಮಾರಕ ಆಸ್ಪತ್ರೆ, ಸರಗೂರಿನ ವರ್ತಕ ಮಂಡಳಿ, ಜೈನ್ ಮಿಲನ್, ಲಯನ್ಸ್ ಕ್ಲಬ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹೆಚ್ಡಿಕೋಟೆ, ರಾಜಸ್ಥಾನ ಸಂಘ Saragur, Rotary Club HD Kote, Lions Club HD Kote ಹಾಗೂ ಇತರೆ ಸ್ಥಳೀಯ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಡಾಕ್ಟರ್ ಸಿಎನ್ ಮೃತ್ಯುಂಜಯಪ್ಪ ಹಾಗೂ ಟ್ರಸ್ಟ್ ನಿರ್ವಾಹಕ ನಿರ್ದೇಶಕರಾದ ಸುಧಾ ಮೃತ್ಯುಂಜಯಪ್ಪ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರವೀಣ್ ಕುಮಾರ್ ಸಯ್ಯಪ್ಪ ರಾಜುರವರು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಹೆಚ್ಡಿಕೋಟೆ ಅಧ್ಯಕ್ಷರಾದ ಭಾಸ್ಕರ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳಾದ ವಿ ಭಾಸ್ಕರ್, ಸರಗೂರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಎಸ್ವಿ ನಾಗರಾಜ್, ಜೈನ್ ಮಿಲನ್ ನಿರ್ದೇಶಕರಾದ ಎಸ್ಎಸ್ ಸೋಮಪ್ರಭಾ, ಹೆಚ್ಡಿಕೋಟೆ ರೋಟರಿ ಅಧ್ಯಕ್ಷರಾದ ಎನ್ ಧರ್ಮೇಶ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಏಕೆಂದರೆ ಇದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಬಹುಶಃ ನಮ್ಮ ಯಜಮಾನರಾಗಿದ್ದ ಡಾಕ್ಟರ್ ಮೃತ್ಯುಂಜಯಪ್ಪನವರು ಇದ್ದಂಥ ಕಾಲದಲ್ಲಿ ಉಚಿತವಾಗಿ ಬಹಳಷ್ಟು ಜನಕ್ಕೆ ಸೇವೆ ನಡೀತಾ ಇತ್ತು. ಆಮೇಲೆ ನಾನು ಕೇಳಿರಲಿಲ್ಲ, ಉಚಿತ ಅನ್ನೋ ಶಬ್ದವನ್ನೇ ಕೇಳಿರಲಿಲ್ಲ. ಡಾಕ್ಟರ್ಸ್ ಅಂದರೆ ಒಂದು ಬಂದ್ಬಿಟ್ಟಿದೆ, ಮನಿ ಮೈಂಡೆಡ್ ಅನ್ನೋದು ಒಂದು ಬಂದ್ಬಿಟ್ಟಿದೆ. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಇವತ್ತು ವಿವೇಕಾನಂದ ಆಸ್ಪತ್ರೆಯಲ್ಲಿ ಬಹಳ ವರ್ಷಗಳಿಂದ ಈ ಥರ ನಡೀತಾ ಇದೆ ಅಂತ ಕೇಳಿದೆ. ಒಂದು ವರ್ಷದಲ್ಲಿ ಒಂದು ಎರಡು ಈ ಥರ ಶಿಬಿರಗಳು ನಡೀತಾ ಇದೆ ಅಂತ ಹೇಳಿದ್ರು. ಆದರೆ ಇವತ್ತು ಒಟ್ಟೊಟ್ಟಿಗೆ ಒಂದೊಂದ್ಸರಿ ಈ ಥರ ಬೃಹತ್ ಶಿಬಿರವನ್ನು ಏರ್ಪಡಿಸ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಅದರಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸಹ, ಸುಮಾರು ಸಂಘ ಸಂಸ್ಥೆಗಳಿದೆ, ಎಲ್ಲ ಒಟ್ಟಾಗಿ ಸೇರಿ ಇಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷ. ಯಾಕಂದರೆ ಸಮಾನ ಮನಸ್ಕ ಉಳ್ಳಂತಹ ಸೇವಾ ಸಂಸ್ಥೆಗಳು ಒಗ್ಗಟ್ಟಾಗಿ ನಿಂತಾಗ, ಒಟ್ಟಾಗಿ ನಿಂತಾಗ ಎಷ್ಟು ಸಮುದಾಯ, ದೊಡ್ಡ ಸಮುದಾಯಕ್ಕೆ ಸೇವೆ ಲಭಿಸುತ್ತೆ ನೋಡಿ. ಅದು ನಿಜವಾಗ್ಲೂ ಜನಗಳನ್ನು ತಲುಪುತ್ತೆ. ನಮ್ಮ ಆಸೆ, ನಮ್ಮ ಏನು ಅಭಿಲಾಷೆ ಅದು ಈಡೇರುತ್ತೆ. ಅದಕ್ಕೋಸ್ಕರ ನಾನು ಸಹ ಅದನ್ನೆಲ್ಲನೂ ಮತ್ತೊಮ್ಮೆ ಕೇಳ್ತೇನೆ, ಈ ಥರ ಶಿಬಿರಗಳು ಅವಾಗ ಅವಾಗ ನಡೀತಾ ಇರಲಿ. ಊರವರ ಎಲ್ಲ ಸಂಘ ಸಂಸ್ಥೆ ಎಲ್ಲ ಒಟ್ಟಾಗಿ ಕೈ ಜೋಡಿಸಿ, ನಾವೇ ಮಾತ್ರ ಮಾಡಬೇಕು, ನಾವೇ ಮಾತ್ರ ಮಾಡಬೇಕು ಅನ್ನೋಕ್ಕಿಂತ ಎಲ್ಲರೂ ಸೇರಿ ಮಾಡಿದಾಗ ತುಂಬ ಚೆನ್ನಾಗಿ ಬೃಹತ್ ಆಕಾರ ನಡೆಯುತ್ತೆ, ತುಂಬ ಜನಕ್ಕೆ ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಆಗಿದೆ. ಯಾರೇ ಒಳ್ಳೆ ಕೆಲಸವನ್ನು ಮಾಡಿದ್ರು ಸಹ ಅದಕ್ಕೆ ಒಂದು ಒಗ್ಗಟ್ಟಿರಬೇಕಾಗತ್ತೆ. ಅದು ಮನಸ್ಸಲ್ಲಿ ಏನಿರುತ್ತೆ ಅಂದರೆ ಒಳ್ಳೆ ಮಾಡಬೇಕು ಅಂತಲೇ ಇರುತ್ತಲ್ವ. ಅದರಲ್ಲೂ ಉಚಿತ ಸೇವೆ ಅಂದರೆ ಅದು ಅದ್ಭುತವಾದಂತಹ ಸೇವೆ. ಹೆಣ್ಣು ಮಕ್ಕಳಿಗೆ, ನಮ್ಮ ಹೆಣ್ಮಕ್ಳು ಅಂದರೆ ಏನು ಅಂದರೆ ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು ಅಂತ. ಅವ್ರಿಗೆ ಒಂದು ಹೇಳಬೇಕು ನಾನು, ಆರೋಗ್ಯವೇ ಭಾಗ್ಯ. ಯಾವ ಮನೆಯಲ್ಲಿ ಹೆಣ್ಣು ನಗ್ನಗ್ತಾ ಇರ್ತಾಳೋ ಆ ಮನೆ ನಂದ ಗೋಕುಲವಾಗುತ್ತೆ. ಮತ್ತು ಆರೋಗ್ಯ ಮನುಷ್ಯನಿಗೆ ಹೆಲ್ತ್ is wealth. ಆ ದುಡ್ಡೇ ಮುಖ್ಯ ಅಲ್ಲ. ನೀವು ಎಷ್ಟೇ ದುಡ್ಡಿದ್ರೂ ನಿಮ್ಗೆ ಆರೋಗ್ಯ ಇಲ್ಲದಿದ್ದರೆ ಅದನ್ನು ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಗ್ರಾಮಾಂತರ ಪ್ರದೇಶ ಮತ್ತು ನಗರ ಪ್ರದೇಶ ಅಂತ ನೋಡಿದಾಗ ನೀವು ಅನ್ಕೊಂತೀರ ನಗರ ಪ್ರದೇಶದ ಹೆಣ್ಮಕ್ಳಿಗೆ ತುಂಬ ಟೆನ್ಷನ್ ಇರುತ್ತೆ, ಗ್ರಾಮಾಂತರ ಇರಲ್ಲ ಅಂತ. ಇಲ್ಲ, ಇವಾಗ ಸಹ ಇಲ್ಲೂ ಸಹ ಹಾಗೆ ಆಗ್ತಾ ಇದೆ.
ನಮ್ಮ ಹೆಣ್ಮಕ್ಳಿಗೆ, ಗ್ರಾಮಾಂತರ ಹೆಣ್ಮಕ್ಳು ಸಹ ತುಂಬ ಟೆನ್ಷನ್ಗೊಳಗಾಗ್ತಾ ಇದ್ದಾರೆ. ಅದರಿಂದ ಹೊರಬರಬೇಕು. ಅವರು ಹೊರಬಂದು ಒಂದು ನೆಮ್ಮದಿಯ ಜೀವನವನ್ನು ನಡೆಸಬೇಕು. ಯಾಕಂದರೆ ಎಲ್ಲ ಮಹಿಳೆ ಅಂದಮೇಲೆ ಮಹಿಳೆನೇ. ಮಹಿಳೆಯರಲ್ಲಿ ಏನೇನಿರುತ್ತೆ ಅಂತಂದರೆ ಒಂದು ಮನೆಯನ್ನು ನಿರ್ವಹಣೆ ಮಾಡಬೇಕಾದಂತಹ ಜವಾಬ್ದಾರಿ ಇರುತ್ತೆ.
ನಮ್ಮ ದೇಹದಲ್ಲಿ ಹೇಗೆ ಎಲ್ಲ ಅಂಗಗಳು ಚೆನ್ನಾಗಿ ಕೆಲಸ ಮಾಡಿದ್ರೇ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೋ, ಇಷ್ಟು ಅಂಗ ಸಮುದಾಯದಲ್ಲಿ ಇಷ್ಟು ಸಂಸ್ಥೆಗಳು ಏನಿದೆಯೋ ಎಲ್ಲರೂ ಸೇರಿ, ರೋಟ್ರಿಯವರು, ಲಯನ್ಸ್ ಅವರು, ನಮ್ಮ ವರ್ತಕರ ಮಂಡಳಿಯವರು, ಎಲ್ಲರೂ ಸೇರಿ ಮಾಡ್ತಾ ಇರೋದು ತುಂಬ ಸಂತೋಷ. ಒಂದು ರಿಕ್ವೆಸ್ಟ್ ನಾನು, ಒಂದು ನೀವು ಸಹಾಯ ಮಾಡಿದಿರಿ, ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನೊಂದು ಸೇರಿಸ್ಬಿಡ್ತೀನಿ ಇದಕ್ಕೆ. ಈ ಕ್ಯಾಂಪ್ ಅಂತ ನಾವು ಮಾಡಿದ್ದು ಯಾವುದೋ ಒಂದು ಕಾಯಿಲೆ ಬಂದಿದ್ದರೆ ಅದನ್ನು ಐಡೆಂಟಿಫೈ ಮಾಡೋಕ್ಕಲ್ಲದೆ ಮುಂದಕ್ಕೆ ಒಳ್ಳೆಯ ಆರೋಗ್ಯವನ್ನು ಪ್ರೋತ್ಸಾಹನೆ ನೀಡುವಂತೆಯೂ ಚಟುವಟಿಕೆಗಳು ಮಾಡೋಣ. ಯಾವಾಗಾದರೂ 3 ತಿಂಗಳಿಗೋ 5 ತಿಂಗಳಿಗೋ 6 ತಿಂಗಳಿಗೋ ಒಂದು ಸತಿ ಒಂದು 5 ಕಿಲೋಮೀಟ್ರ್ ನಡೆಯುವಂಥದ್ದು, ಓಡಾಡುವಂಥದ್ದು, ಓಟದ್ದು ಸ್ಪರ್ಧೆಗಳು, ಈ ಥರದ ಹಿರಿಯ ನಾಗರಿಕರಿಂದ ಹಿಡಿದು ಎಲ್ಲರಿಗೂ ಮಾಡುವಂಥ ಕಾರ್ಯಕ್ರಮಗಳು ಯೋಚನೆ ಮಾಡೋಣ. ಅದರಲ್ಲೂ ಸಹ ನಾವು ಕೈ ಜೋಡಿಸ್ತೀವಿ. ಅದರಲ್ಲಿ ಫಸ್ಟ್ ನಾವು ಹೇಳ್ತೀವಿ ಹೆಲ್ದಿ ಲಿವಿಂಗ್ ಅಂದರೆ ಫಸ್ಟು ವಾಕಿಂಗ್ ಶುರು ಮಾಡಬೇಕು ಅಂತ. ಆ ಥರದ್ದನ್ನು ನಾವು ಚಟುವಟಿಕೆಗಳಿಗೆ ಹೇಗೆ ಪ್ರೋತ್ಸಾಹನೆ ನೀಡ್ಬೋದು, ಅದ್ರ ಕಡೆನೂ ಸ್ವಲ್ಪ ಗಮನ ಕೊಡೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.